ನಿಮ್ಮ ಹಲ್ಲುಗಳು ಕಾಂತಿಯುಕ್ತವಾಗಿ ಬೆಳ್ಳಗೆ ಹಾಲಿನಂಥ ಬಿಳುಪು ಬರುವ ಹಾಗೆ ಆಕರ್ಷಕವಾಗಿ ಫಳಫಳನೆ ಹೊಳೆಯುವಂತೆ ಕಾಣಿಸ್ಬೇಕಾ? ಹಾಗಾದರೆ ನೀವು ಹಲ್ಲು ಉಜ್ಜುವ ರೀತಿಯನ್ನು ಯಾವ ರೀತಿ ಅಳವಡಿಸಿಕೊಳ್ಬೇಕು ಅಂತ ನಾನು ಇವತ್ತ ಕೆಲವು ತಂತ್ರಗಳನ್ನು ಹೇಳಿಕೊಡ್ತೀನಿ. ಹೀಗೆ ಮಾಡೋದ್ರಿಂದ ತಮ್ಮ ಹಲ್ಲುಗಳು ಕಾಂತಿಯುಕ್ತವಾಗಿ ಬೆಳ್ಳಗೆ ಫಳಫಳನೆ ಹೊಳೆಯುವಂತೆ ಕಾಣುವಂತೆ ಮಾಡ್ಬೋದು. ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರಂದರೆ, ಬ್ರಷ್ಷಿಗೆ ಪೇಸ್ಟನ್ನು ಅಂಟಿಸ್ಕೊಂಡು ಆ ಕೂಡಲೇ ಹಲ್ಲಿನ ಎಲ್ಲ ಭಾಗಗಳಿಗೂ, ಅಂದರೆ ದವಡೆಯಲ್ಲಿ ಇರತಕ್ಕಂಥ ಎಲ್ಲ ಹಲ್ಲಿನ ಭಾಗಗಳಿಗೂ ಫರ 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 ಅಂತ ಉಜ್ಜಿ ಬಿಡ್ತಾರೆ. ಇದರಿಂದ ಹಲ್ಲುಗಳಿಗೆ ತೊಂದರೆ ಆಗುವ ಲಕ್ಷಣಗಳು ಕೂಡ ಇರ್ತಾವೆ. ಹಾಗೆ ನೀವು ಪೇಸ್ಟ್ ಹಚ್ಚಿ ಒಮ್ಮೆ ಆಗಿಂದಾಗಲೇ ತಿಕ್ಕಿದರೆ ಹಲ್ಲುಗಳು ಅಷ್ಟೊಂದು ಬೆಳ್ಳಗಾಗುವುದಿಲ್ಲ. ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ, ನಾನು ಬಳಸ್ತಕ್ಕಂಥದ್ದು ಕ್ಲೋಸಪ್ ಟೂತ್ಪೇಸ್ಟು. ನೋಡಿರಿ, ನನ್ನ ಹಲ್ಲುಗಳು ತಮಗೆ ಹೆಂಗೆ ಕಾಣಿಸ್ತಾವಂತ ನೋಡ್ರಿ. ಈ ಕ್ಲೋಸಪ್ ಟೂತ್ಪೇಸ್ಟನ್ನು ಬ್ರಷ್ಷಿಗೆ ಅಂಟಿಸ್ಕೊಂಡು ನಾನೇನು ಮಾಡ್ತೀನಿ ಅಂದರೆ, ಮೊದಲು ಹಲ್ಲಿನ ಎಲ್ಲ ಭಾಗಗಳಿಗೂ, ಮುಂಭಾಗದ ಹಲ್ಲುಗಳು, ದವಡೆಯ ಎಡಭಾಗದಲ್ಲಿರ್ತಕ್ಕಂಥ ಹಲ್ಲುಗಳು ಮತ್ತು ಬಲಭಾಗದಲ್ಲಿ ಇರತಕ್ಕಂಥ ಹಲ್ಲುಗಳನ್ನು ಮೇಲೆ ಕೆಳಗೆ ಎಲ್ಲ ಕಡೆ ಹರಡುವಂತೆ, ನೊರೆ ಬರುವಂತೆ ಬ್ರಷನ್ನು ಒಂದೆರಡು ಬಾರಿ ಆಡಿಸುತ್ತೇನೆ. ನಂತರ ಹಲ್ಲಿನ ಒಳಭಾಗಗಳು ಏನಿರ್ತಾವಲ್ಲ, ಆ ಎಲ್ಲ ಭಾಗಗಳಿಗೂ ಕೂಡ ಮೇಲೆ ಕೆಳಗೆ ಬ್ರಷನ್ನು ನೊರೆ ಬರುವಂತೆ ಒಂದು ಸಲ ಎರಡು ಸಲ ಬ್ರಷ್ ಆಡಿಸಬೇಕು. ನಂತರ ನೊರೆ ಬಂದ ನಂತರ ಆಗಲೇ ಹಲ್ಲು ತಿಕ್ಕಲಕ್ಕ ಶುರು ಮಾಡಬಾರ್ದು. ಆ ನೊರೆಯನ್ನು ನಮ್ಮ ಬಾಯಿಯಲ್ಲಿಯೇ ಒಂದು ಕನಿಷ್ಠ ಅಂದ್ರೂ 3-4 ನಿಮಿಷದವರೆಗೆ ನೊರೆ ಉಳಿಯುವಂತೆ ಬಾಯಿಯಲ್ಲಿ ಬಿಗಿಯಾಗಿ ನೊರೆಯನ್ನು ಇಟ್ಕೊಳ್ಬೇಕು. ಆದರೆ ದಯವಿಟ್ಟು ಯಾರು ನೊರೆಯನ್ನು ನುಂಗ್ಲಿಕ್ಕೆ ಹೋಗಬೇಡಿ. ಈ ಎಲ್ಲ ಕಡೆ ಬಾಯಿಯ ಹಲ್ಲುಗಳಲ್ಲಿ ನೊರೆ ಬಂದ ನಂತರ ನೀವು ಬಲ ದವಡೆ ಕೆಳಭಾಗದಲ್ಲಿ ಒಂದು ನಿಮಿಷದವರೆಗೆ ಬ್ರಷನ್ನು ನೊರೆ ಬರುವಂತೆ ಮಾಡಿ ಹಾಗೆ ಹಿಡಿದಿಟ್ಕೊಳ್ಳಿ ಒಂದು ನಿಮಿಷವರೆಗೆ. ಮತ್ತು ಮೇಲ್ಗಡೆ ಭಾಗದ ಹಲ್ಲುಗಳಿಗೆ ಕೂಡ ಹಾಗೆ ಮಾಡಿ ಒಂದು ನಿಮಿಷ ಇಟ್ಕೊಳ್ರಿ. ಮತ್ತು ಎಡಭಾಗದ ದವಡೆಯ ಮೇಲ್ ಹಲ್ಲುಗಳು ಮತ್ತು ಕೆಳಗಿನ ಹಲ್ಲುಗಳಿಗೆ ಇದೇ ರೀತಿ ಮಾಡಿ ಮೇಲ್ಗಡೆ ಒಂದು ನಿಮಿಷ ಮತ್ತು ಕೆಳಗಡೆ ಒಂದು ನಿಮಿಷ ಬ್ರಷನ್ನು ಇಡ್ರಿ. ಆದ್ದರಿಂದ ನೊರೆ ಚೆನ್ನಾಗಿ ಬಿಡ್ತದ ಮತ್ತು ಆ ಹಲ್ಲುಗಳಲ್ಲಿ ನಾವು ಏನು ಪಾಚಿ ಕಟ್ಟಿರ್ತದ ಅದು ನೆನೆದು ಬಿಡ್ಲಿಕ್ಕೆ ಶುರು ಮಾಡ್ತದ. ಹೀಗೆ ಹಲ್ಲಿನ ಒಳಭಾಗಗಳಿಗೆ ಕೂಡ ಹಾಗೆ ಮಾಡಬೇಕು. ಹೀಗೆ ಮಾಡಿದ ನಂತರ ಒಂದು 3-4 ನಿಮಿಷದ ನಂತರ ಈಗ ನಾವು ಪಾತ್ರೆ, ಅನ್ನದ ಪಾತ್ರೆ ಏನಾಗಲಿ ಬೇರೆ ಯಾವುದೇ ಆಗಲಿ ತೊಳಿಬೇಕಾದ್ರೆ ನಾವು ಏನು ಮಾಡ್ತೀವಿ, ಒಮ್ಮೆಲ್ದೊಮ್ಮೆಲೆ ನೀರು ಹಾಕಿ ಕೂಡಲೇ ತೊಳೆಯೋದಿಲ್ಲ, ಅದನ್ನು ನೆನೆಲಿಕ್ಕೆ ಬಿಡ್ತೀವಿ. ಯಾಕಂದರೆ ಆ ಪಾತ್ರೆಗೆ ಅಂಟಿರ್ತಕ್ಕಂಥ ಅನ್ನ ಇರ್ಬೋದು, ಯಾವುದೇ ಆಹಾರ ಪದಾರ್ಥ ಇರ್ಬೋದು, ಅದು ನೆನೆದು ಸಲೀಸಾಗಿ ತೇಲ್ಬೇಕು. ಅದಕ್ಕಾಗಿ ನಾವು ಏನು ಮಾಡ್ತೀವಿ, ಪಾತ್ರೆಯನ್ನು ನೆನೆ ಇಡ್ತೀವಿ. ಅದೇ ರೀತಿಯಿಂದ ಕೂಡ ಈ ನಮ್ಮ ಹಲ್ಲುಗಳನ್ನ ಉಜ್ಜಬೇಕಾದ್ರೂ ಕೂಡ ಈ ಪೇಸ್ಟ್ನ ನೊರೆ ಬಾಯಿಯಲ್ಲಿ ಒಂದು 3-4 ನಿಮಿಷ ಹಿಡಿದಿಟ್ಕೊಳ್ಬೇಕು. ನಾ ಹೇಳ್ದಂತೆ ಮಾಡಬೇಕು. ಆ ನಂತರ ಒಂದು ಸಲ ಎರಡು ಸಲ ಮಾತ್ರ ಮೇಲೆ ಕೆಳಗೆ ಹಿಂದೆ ಮುಂದೆ ಬ್ರಷನ್ನು ಆಡಿಸಬೇಕು. ಬಾಯಿ ಒಳಗು, ಬಾಯಿಯ ದವಡೆಯ ಎಡಬದಿ ಬಲಬದಿ ಎಲ್ಲ ಕಡೆ ಸಂದು ಸಂದುಗಳಲ್ಲಿ ಕೂಡ ಬ್ರಷನ್ನು ಆಡಿಸಬೇಕು. ಪೂರ್ತಿ ಮೃದುವಾಗಿ ಕೂಡ ಆಡಿಸ್ಬೇಡ್ರಿ, ಪೂರ್ತಿ ಒತ್ತಿ ಕೂಡ ಬ್ರಷನ್ನು ಆಡಿಸ್ಬೇಡ್ರಿ. ಸ್ವಲ್ಪ ಒತ್ತಡ ಹಾಕ್ರಿ, ಜಾಸ್ತಿ ಒತ್ತಡ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಹಾಕಿ ನಿಮ್ಮ ಹಲ್ಲುಗಳಲ್ಲಿ ಕಟ್ಟಿರ್ತಕ್ಕಂಥ ಪಾಚಿ ಅದು ಎಲ್ಲನ ಬಿಡುವಂತೆ ಬ್ರಷನ್ನು ಹಿಂದೆ ಮುಂದೆ ಆಡಿಸಿ, ಮೇಲೆ ಕೆಳಗೆ ಆಡಿಸಿ. ನಂತರ ಬಾಯಿಯ ನೊರೆಯನ್ನೆಲ್ಲ ಉಗುಳ್ರಿ. ಉಗುಳಿದ ನಂತರ ಬಾಯಲ್ಲಿ ನೀರು ಹಾಕ್ಕೊಂಡು ಆ ಬ್ರಷ್ನಿಂದ ಮತ್ತೆ ಚೆನ್ನಾಗಿ ನಿಮ್ಮ ಹಲ್ಲಿನ ಎಲ್ಲ ಭಾಗಗಳನ್ನು ಮೃದುವಾಗಿ ತೊಳಿರಿ ಬ್ರಷ್ನಿಂದ. ನಂತರ ಅದೇ ಬ್ರಷ್ನಿಂದ ನಿಮ್ಮ ನಾಲಿಗೆ ಮೇಲೆ ಏನು ಪಾಚುಗಟ್ಟಿರ್ತದ ಆ ಪಾಚನ್ನು ಕೂಡ ಬ್ರಷನ್ನು ಆಡಿಸಿ ಪಾಚನ್ನೆಲ್ಲ ತೆಗೀರಿ. ಇದರಿಂದ ನಿಮ್ಮ ಹಲ್ಲುಗಳು ಬೆಳ್ಳಗೆ ಹಾಲಿನಂತೆ ಫಳಫಳ ಹೊಳಿತವ. ಹೆಚ್ಚು ಪಾಚಿ ಕಟ್ಟಿದವ್ರಿಗೂ ಒಂದೇ ದಿವಸದಲ್ಲಿ ಈ ರೀತಿಯಿಂದ ಆಗಲಿಕ್ಕಿಲ್ಲ. ಆದ್ದರಿಂದ ಸತತವಾಗಿ ಒಂದು 8-10 ದಿವಸವರೆಗೂ ಇದೇ ರೀತಿಯಿಂದ ಮಾಡ್ತಾ ಇರಬೇಕು. ಅಂದರೆ 8-10 ದಿವಸ ಆದಮೇಲೆ ಇದನ್ನು ಬಿಡ್ತಕ್ಕಂಥಲ್ಲ. ನಾವು ಯಾವಾಗಲೂ ಹಲ್ಲು ತಿಕ್ಕಬೇಕಾದ್ರೆ ಇದೇ ಒಂದು ರೀತಿಯನ್ನು ಅನುಸರಿಸಿ ಕೊಂಡು ಹೋಗ್ತಾ ಇದ್ದರೆ ನಮ್ಮ ಹಲ್ಲುಗಳು ಯಾವಾಗಲೂ ಫಳಫಳ ಅಂತ ಬೆಳ್ಳಗೆ ಹೊಳಿತಾವೆ. ಈ ರೀತಿ ಮಾಡ್ತಾರಲ್ಲ, ನೋಡೋಣ, ಪ್ರಯತ್ನ ಮಾಡಿ ನೋಡಿರಿ.